ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಪುಟ್ಟಕ್ಕನ ಪ್ರೇಮಿಗಳು ಎಷ್ಟು ಜನ ಇದ್ದೀರಾ? ಒಮ್ಮೆ ಅಟೆಂಡೆನ್ಸ್ ಹಾಕಿ ಅಂತ ಹೇಳಿದರೆ ಫುಲ್ ಅಟೆಂಡೆನ್ಸ್ ಅವಳಿಗೆ ಸಿಗಬಹುದಾಯ್ತಾ? ಆದರೆ ನಮ್ಮೆಲ್ಲರ ಪ್ರೀತಿಯ ಪುಟ್ಟಕ್ಕನನ್ನು ಅಳಿಸುವ ಕಾರ್ಯಕ್ರಮ ಇವತ್ತು. ಅಳಿಸದೆ ವಿಧಿ ಇಲ್ಲ. ಒಂದಷ್ಟು ನಾವು ಜೀವಮಾನದಲ್ಲಿ ಒಂದಷ್ಟು ರೋಗಗಳಿಂದ ಮುಕ್ತವಾಗಿರಬೇಕು ಅಂತ ಹೇಳಿದರೆ ಬಾಲ್ಯದಲ್ಲಿ ಒಂದಷ್ಟು ಇಂಜೆಕ್ಷನ್ಗಳನ್ನು ಹಾಕಿಸ್ಕೊಳ್ಬೇಕಾಗ್ತದೆ. ಹಾಗೆ ಒಂದೂವರೆ ವರ್ಷದ ಇಂಜೆಕ್ಷನನ್ನು ನಾವಿವತ್ತು ಅವಳಿಗೆ ಕೊಡಿಸುವುದು ಅಂತ ನಿರ್ಧಾರ ಮಾಡಿದ್ದೇವೆ. ಅದಕ್ಕಾಗಿ ಇಲ್ಲಿ ಹೊರಟು ನಿಂತಿದ್ದೇವೆ. ಹೊರಟಾಗುವಾಗ ಅವಳ ಪ್ರೀತಿಯ ಪುಟ್ಟು ಮಾವ ಬಂದರು. ಬರುವಾಗ ಪ್ರೀತಿಯಿಂದ ಬಿಸ್ಕೆಟ್ ತಂದಿದ್ರು. ಕೂಡಲೇ ಅವರ ಕೈಯಿಂದ ಆ ಪ್ಯಾಕೆಟನ್ನು ಓಪನ್ ಮಾಡಿಸಿಕೊಂಡು ಒಂದು ಬಿಸ್ಕೆಟನ್ನು ಇಲ್ಲಿ ತಿಂತಾ ಇದ್ದಾಳೆ ನೋಡಿ ನಮ್ಮ ಪುಟ್ಟಕ್ಕ.
ಪುಟ್ಟಕ್ಕ, ಪುಟ್ಟಕ್ಕೋ, ಏ ಮಗಳು, ಎಲ್ಲಿ ಮಗಳು ಕೂಗುದು? ಎಲ್ಲಿ ಪುಟ್ಟಕ್ಕೋ ಕೂಗುತ್ತವ? ನೀನು ಕೂಗುಲಿದ್ದೀಗ.
ಅಂದಿ.
ಎಲ್ಲಿ ಕೂಗುದು? ತೋರ್ಸು ತೋರ್ಸು, ಎಲ್ಲಿ ಕೂಗುದು? ಅಲ್ಲಿಯಾ?
ಅಂದ್ ನಲ್ಪಿ ಪ್ರಾಯ ದುಂಬು ಒಂದತ್ತಾರೆ ಅಂಡ್ ಇರೆಗ್ಲ ಐವತ್ತೆನ್ಮ ಅಂಡ.
ಅದ.
ನಾವು ಅವಳಿಗೆ ಇಂಜೆಕ್ಷನ್ ಹಾಕಿಸ್ಲಿಕ್ಕೆ ಹೋದಲ್ಲಿ ಒಳಗಡೆ ಮಕ್ಕಳು ತುಂಬ ಜನ ಅಳ್ತಾ ಇದ್ರು, ಇಂಜೆಕ್ಷನ್ ಚುಚ್ಚಿಸ್ಕೊಳ್ತಾ ಇದ್ದ ಮಕ್ಕಳು. ಇವಳಿಗೆ ಹೊರಗಿಂದ ಅಲ್ಲಿ ಪಾಪು ಅಳ್ತಾ ಉಂಟು ಅಂತ ಹೇಳುವ ಗೌಜಿ ಆಯಿತಾ. ನೆಕ್ಸ್ಟ್ ಅವಳದ್ದೇ ಸರದಿ ಅಂತ ಪಾಪ ಅವಳಿಗೆ ಗೊತ್ತೇ ಇಲ್ಲ. ಇದರ ನಡುವೆ ಅಲ್ಲಿಗೊಂದು ನಾಲ್ಕೈದು ನಾಯಿಗಳು ಬಂದಿತ್ತು. ಇವಳಿಗೆ ನಾಯಿಗಳು ಅಂದರೆ ಇಷ್ಟ ಅಲ್ಲ, ಅವುಗಳ ಬೊಬ್ಬೆ, ಅದನ್ನು ಬಂದು ನನ್ನಲ್ಲಿ ಹೇಳುದು, ಅಲ್ಲೊಮ್ಮೆ ಹೋಗಿ ನೋಡುದು, ಇದು ಗೌಜಿ ಅದರ ನಡುವೆ ಆಗ್ತಾ ಇತ್ತು. ಆದರೆ ನನಗೆ ಮಾತ್ರ ಹೊಟ್ಟೆ ಬಾಯಿಯೆಲ್ಲ ಬೇಯ್ತಾ ಇತ್ತು. ಪಾಪ ಇಷ್ಟು ಆಟ ಆಡಿಕೊಂಡಿರುವ ಈ ಪುಟ್ಟಕ್ಕನಿಗೆ ಈಗ ಇಂಜೆಕ್ಷನ್ ಚುಚ್ಚಿಸಿ ಅಳಿಸ್ಬೇಕಲ್ಲ ಅಂತ. ಇಂಜೆಕ್ಷನ್ ಚುಚ್ಚಿಸಿಕೊಂಡು ಬರ್ತಾ ಇದ್ದೇವೆ ನೋಡಿ. ಪಾಪ ಸೈಲೆಂಟಾಗಿ ಹೋದ್ಲು. ಚುಚ್ಚುವಾಗ ಜೋರಾಗಿ ಅತ್ಲು, ಆಮೇಲೆ ಸಮಾಧಾನ ಆದ್ಲು. ಆಮೇಲೆ ನೆನೆಸಿ ನೆನೆಸಿ ಏನೂ ಅಳಲಿಕ್ಕೆ ಶುರು ಮಾಡಲಿಲ್ಲ.
ಎಂತ ಮಗಳು
ಬಟ್ ಕಣ್ಣು ಪೂರ್ತಿ ನೀರು ತುಂಬಿ ಹೋಗಿತ್ತು.
ಹೊರಕ್ಕೆ ಬತ್ತಾ?
ನನಗೆ ಬೇಸರ ಆಗಿ ಹೋಯಿತು. ಬೇಸರ ಆದರೂ ಕೆಲವೊಂದು ಸಿಚುವೇಶನನ್ನು ನಾವು ನಿರ್ಮಿಸ್ಕೊಂಡಿದ್ದೇವೆ ಜೀವನದಲ್ಲಿ, ಅದನ್ನು ಮಾಡಲೇಬೇಕು. ಪಾಪ ನಾನು ನೋಡಿದ್ರು ಸುಮ್ಮನೆ ಹೀಗೆಲ್ಲ ಮಾಡ್ಕೊಂಡು ಕೂತಿದ್ದಾಳೆ. ನನಗೆ ಬೇಸರ ಆಗೋದ್ರಲ್ಲಿ ಛೇ ಛೇ ಅಂತ ಆಗ್ತಾ ಇತ್ತು. ಹೊರಗಡೆ ನೋಡ್ಕೊಂಡು ಆಚೆ ಈಚೆ ನೋಡ್ಕೊಂಡು ಕೂತಿದ್ದಾಳೆ ನೋಡಿ.
ಒಂದು ಇನ್ಫಾರ್ಮೇಷನ್ ಕೊಡುವ ಅಂತ ಹೇಳಿ. ಈಗ ಅದರ ಜೊತೆಗೆ ಮಗಳಿಗಿಲ್ಲಿ ಸೂಜಿ ಚುಚ್ಚುವಾಗ ನನ್ನ ಮಾವ ವಿಡಿಯೋ ಮಾಡಿದ್ದುಂಟು, ಅದನ್ನು ಇಲ್ಲಿ ಸೈಡಲ್ಲಿ ಹಾಕ್ತೇನೆ, ಸ್ವರವನ್ನೇ ತೆಗಿತೇನೆ ಆಯಿತಾ, ಒಂದಷ್ಟು ಇನ್ಫಾರ್ಮೇಷನ್ಗೋಸ್ಕರ ಅಷ್ಟೇ.
ಈಗ ಏನು ಅಂತ ಹೇಳಿದರೆ, ನಾವು ಪ್ರೆಗ್ನೆಂಟ್ ಆದ ಕೂಡಲೇ ತಾಯಿ ಕಾರ್ಡ್ ಮಾಡಿಸಬೇಕು ಅಂತ ಹೇಳ್ತಾರೆ ಆಯಿತಾ. ಅದನ್ನು ಮಾಡಿಸೋದು ಹೇಗೆ ಅಂತ ಕೇಳಿದ್ರೆ, ನಾವು ಪ್ರೆಗ್ನೆಂಟ್ ಅಂತ ಹೇಳಿ ಆದಾಗ ನಮ್ಮ ಮನೆಯ ವ್ಯಾಪ್ತಿಗೆ ಬರುವ ಅಂಗನವಾಡಿ ಉಂಟಲ್ಲ, ಅಲ್ಲಿಗೆ ಹೋಗಿ ಅಂಗನವಾಡಿ ಟೀಚರಲ್ಲಿ ತಿಳಿಸಿದ್ರಾಯಿತು ನಾನು ಪ್ರೆಗ್ನೆಂಟ್ ಅಂತ. ಅಥವಾ ನಮ್ಮ ಮನೆಯ ವ್ಯಾಪ್ತಿಗೆ ಬರುವಂತಹ ಆಶಾ ಕಾರ್ಯಕರ್ತೆಯರಿರ್ತಾರೆ, ಅವರ ಸಂಪರ್ಕಕ್ಕೆ ನಾವು ಹೋದ್ರಾಯಿತು ನಾವು ಪ್ರೆಗ್ನೆಂಟ್ ಅಂತ ಹೇಳಿ. ಅದಾದ ನಂತರ ಅವರು ನಮಗೆ ತಾಯಿ ಕಾರ್ಡಿನ ವ್ಯವಸ್ಥೆ ಮಾಡ್ತಾರೆ. ತಾಯಿ ಕಾರ್ಡ್ ಹೇಗಿರ್ತದೆ ಅಂತ ಹೇಳಿದರೆ, ಮಗಳಿಲ್ಲಿ ಮಲಗಿದ್ದಾಳೆ ಆಯಿತಾ, ಕಾಲು ನೋವು ಶುರುವಾಗಿದೆ ಅವಳಿಗೆ, ಹಾಗೆ ಸ್ವಲ್ಪ ಕೈ ಕುಯ್ಯಾಗ್ತಾ ಉಂಟು, ಇರಲಿ. ತಾಯಿ ಕಾರ್ಡ್ ಹೇಗಿರ್ತದೆ ಅಂತ ಹೇಳಿದರೆ ಹೀಗಿರ್ತದೆ. ತಾಯಿ ಕಾರ್ಡ್ ಅಂತ ಹೇಳಿ ಕಾಣ್ತದಲ್ಲ, ಇದು ಹೀಗಿರ್ತದೆ ನೋಡಿ ಆಯಿತಾ. ಇದು ಸೈಡ್ ಬಾರ್ಡರ್ ಕೆಲವರದ್ದು ಬ್ಲೂ ಇರ್ತದೆ, ಕೆಲವರದ್ದು ಪಿಂಕ್ ಇರ್ತದೆ, ಈ ಥರ ಇರ್ತದೆ ತಾಯಿ ಕಾರ್ಡ್. ಈ ತಾಯಿ ಕಾರ್ಡಿನ ಉಪಯೋಗ ಏನು ಅಂತ ಕೇಳಿದರೆ, ನಾವು ಪ್ರೆಗ್ನೆಂಟ್ ಆದಾಗ ನಾವು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಚೆಕ್ ಮಾಡಿಸ್ತೇವೆ ಅಂತ ಹೇಳಿದರೆ ನಾವೆಷ್ಟು ಕೆ ಜಿ ಇದ್ದೇವೆ, ನಮಗೆ ಎಷ್ಟು ಬಿ ಪಿ ಉಂಟು, ಅದನ್ನೆಲ್ಲ ಇದರಲ್ಲೇ ಮೆನ್ಷನ್ ಮಾಡ್ತಾರೆ. ನಾವು ಪ್ರೈವೇಟ್ ಹಾಸ್ಪಿಟಲಲ್ಲಿ ಹೋಗುದು ಮ ಚೆಕಪ್ ಮಾಡಿಸ್ಲಿಕ್ಕೆಲ್ಲ ಅಂತ ಹೇಳಿ ಆದರೆ ನಮಗೆ ಇದು ಎಂತ ಅಂತ ಹೇಳಿದರೆ ಇದರಲ್ಲಿ ಎಂಟ್ರಿ ಮಾಡಿ ಕೊಡೋದಿಲ್ಲ ಪ್ರೈವೇಟ್ ಹಾಸ್ಪಿಟಲಲ್ಲಿ. ಅವರು ಬೇರೆ ಒಂದು ಲೆಜ್ಜರನ್ನು ಅದೇಂತ ಸಂಬಂಧಪಟ್ಟುಂಟು ಅದನ್ನು ಮೇಂಟೈನ್ ಮಾಡ್ತಾರೆ. ಇನ್ನು ನಾವು ಪ್ರತಿ ತಿಂಗಳು ಚೆಕಪ್ಪಿಗೆ ಹೋದದ್ದನ್ನು ಈ ಆಶಾ ಕಾರ್ಯಕರ್ತರು ನಮಗೆ ಫೋನ್ ಮಾಡಿ ಎಲ್ಲ ಕೇಳಿಕೊಳ್ತಾರೆ, ಮತ್ತು ಅವರು ಅದನ್ನು ಈ ತಾಯಿ ಕಾರ್ಡಿನಲ್ಲಿ ಬರೆದುಕೊಳ್ತಾರೆ ಆಯಿತಾ. ಅದಕ್ಕೆ ಅಂತಲೇ ಕಾಲಮ್ ಉಂಟು, ಅದರಲ್ಲಿ ಬರೆದುಕೊಳ್ತಾರೆ ಹೇಗೆ ಏನು ಅಂತ ಹೇಳಿ ಎಲ್ಲ. ಆಮೇಲೆ ಈ ತಾಯಿ ಕಾರ್ಡಿನ ಹೆಚ್ಚಿನ ಉಪಯೋಗ ಬರುವುದೇ ನಮಗೆ ಮಕ್ಕಳ ಡೆಲಿವರಿ ಆದ ನಂತರ. ಹೇಗಪ್ಪ ಅಂತ ಕೇಳಿದರೆ, ಈಗ ನಾವು ತಿಂಗಳು ತಿಂಗಳು ಇಂಜೆಕ್ಷನ್ ಕುತ್ತಿಸ್ತೇವಲ್ಲ, ಈ ತಿಂಗಳು ತಿಂಗಳು ಇಂಜೆಕ್ಷನ್ನು ನಾವು ಗೌರ್ಮೆಂಟ್ ಹಾಸ್ಪಿಟಲಿನಲ್ಲಿ ಕುತ್ತಿಸುವ ಕಾರಣ, ಪ್ರೈವೇಟ್ ಹಾಸ್ಪಿಟಲಿನಲ್ಲಿ ಆದರೆ ದೊಡ್ಡ ವಿಷಯ ಅಲ್ಲ, ಬಟ್ ತಾಯಿ ಕಾರ್ಡ್ ಬೇಕೇ ಬೇಕು ಏನೇನೋ ಡಾಕ್ಯುಮೆಂಟಿಗೋಸ್ಕರ ಎಲ್ಲ. ಈ ನಾವು ಗೌರ್ಮೆಂಟ್ ಹಾಸ್ಪಿಟಲ್ನಲ್ಲಿ ಚುಚ್ಚಿಸುವ ಕಾರಣ ಪ್ರತಿ ತಿಂಗಳು ಅಂದರೆ ಈ ಒಂದೂವರೆ ತಿಂಗಳಿಗೆ, ಎರಡೂವರೆ ತಿಂಗಳು, ಮೂರುವರೆ ತಿಂಗಳು ಯಾವಾಗೆಲ್ಲ ಇಂಜೆಕ್ಷನ್ ಕುತ್ತಿಸ್ಬೇಕು ಅಂತ ಹೇಳಿ ಅದರಲ್ಲಿ ಮೆನ್ಷನ್ ಮಾಡಿರ್ತಾರೆ. ಆಮೇಲೆ ಆಯಾಯ ತಿಂಗಳಿಗೆ ನಾವು ಹೋದರೆ ಆಯಿತು. ಈಗ ನಾವು ಈ ತಿಂಗಳಿಗೆ ಹೋದಾಗ ನೆಕ್ಸ್ಟ್ ಯಾವ ತಿಂಗಳಿಗೆ ಬರಬೇಕು ಅಂತ ಡೇಟ್ ಸಹ ಮೆನ್ಷನ್ ಮಾಡ್ತಾರೆ. ಹಾಗೆ ವೆಯ್ಟ್ ಎಲ್ಲ, ಮಗುವಿನ ವೆಯ್ಟ್ ಎಲ್ಲ ಅದರಲ್ಲಿ ಬರೀತಾರೆ. ಸೊ ಒಂದು ಕಂಪ್ಲೀಟ್ ಮಾಹಿತಿ ನಮಗೆ ಆ ತಾಯಿ ಕಾರ್ಡಿಂದ ಸಿಗ್ತದೆ, ಮಕ್ಕಳ ಇಂಜೆಕ್ಷನ್ ಎಲ್ಲ ಹೇಗೆ ಕೊಡಬೇಕು ಅಂತ ಹೇಳಿ. ಆದ ಕಾರಣ ನಾವೊಂದು ಪ್ರೆಗ್ನೆಂಟ್ ಆದಾಗ ತಾಯಿ ಕಾರ್ಡ್ ಮಾಡಿಸಬೇಕು ಅಂತ ಲೆಕ್ಕ. ಆಮೇಲೆ ಅದರಲ್ಲಿ ಕಂಪ್ಲೀಟ್ ಒಂದರಿ ಕೊಡು ಮಗ, ಇಲ್ಲಿ ಅವನಿದ್ದಾನೆ ಹಿಡ್ಕೊಂಡು ಕೂತಿದ್ದಾನೆ ಚಿತ್ರ ನೋಡಲಿಕ್ಕೆ ಕೊಡ್ತೆ.
ಕಂಪ್ಲೀಟ್ ಡೀಟೇಲ್ ಉಂಟು. ಒಂದು ಪ್ರೆಗ್ನೆಂಟ್ ಆದ ನಂತರ ಹೇಗೆ ನಾವು ಯಾವ ತಿಂಗಳಲ್ಲಿ ಯಾವ ರೀತಿಯೆಲ್ಲ ಬದಲಾವಣೆ ಆಗಿರಬೇಕು, ಆಮೇಲೆ ಡೆಲಿವರಿ ಆದ ನಂತರ ಸಹ ಹಾಗೆ ಮಗುವಿನ ಒಂದು ಇಷ್ಟು ವರ್ಷದ ವರ, ಈ ಮಗುವಿಗೆ ಒಂದಿಷ್ಟು ವರ್ಷ ಆಗುವಾಗ ಅಲ್ಲಿವರೆಗೆ ಯಾವ ಥರದೆಲ್ಲ ಒಂದು ಬದಲಾವಣೆ ಕಾಣಬೇಕು ಅಂತ ಹೇಳೋದನ್ನೆಲ್ಲ ಅದರಲ್ಲಿ ಬರೆದಿರ್ತಾರೆ ಆಯಿತಾ. ಸೊ ಇದೊಂದು ನಮಗೆ ಎಂತ ಹೇಳೋದು, ಒಂದು ಕಂಪ್ಲೀಟ್ ಮಾಹಿತಿ ಇರುವಂತಹ ಪುಸ್ತಕ ಕೂಡ ಆಗಿರ್ತದೆ ತಾಯಿ ಕಾರ್ಡ್ ಅಂತ ಹೇಳೋದು. ನಿಮಗೊಂದು ವಿಷಯ ತಿಳಿಸ್ಬೇಕು ಅಂತ ಇತ್ತು, ಹೇಳಿದೆ. ಸಂಜೆ ಆಗಿದೆ. ಸಾಧಾರಣ ಮಧ್ಯಾಹ್ನ ಆಗುವಾಗ ಒಂದು ಒಂದೂವರೆ ಕಳೆಯುವಾಗ ಎರಡು ಗಂಟೆ ಹತ್ತಿರ ಆಗುವಾಗ ನಮಗೆ ಕಾಲಿದು ಎಡ ಕಾಲಿದು ನೋವಿರ್ತದೆ ಅಂತ ಹೇಳಿದ್ದವರು. ಅದು ನೋವಾಗ್ಲಿಕ್ಕೆ ಶುರುವಾಗಿದೆ. ನಿಂತುಕೊಳ್ಳಿಕ್ಕೂ ಅವಳಿಗೆ ಆಗುದಿಲ್ಲ, ಅಷ್ಟು ಪೇಯ್ನ್ಸ್ ಪೇಯ್ನ್ ಸ್ಟಾರ್ಟ್ ಆಗಿದೆ. ಕಣ್ಣಲ್ಲೆಲ್ಲ ನೀರುಂಟು ನೋಡಿ. ಆಗಾಗ ಪೇಯ್ನ್ ಜೋರು ಅಂತ ಆಗುವಾಗ ಫೀಲ್ ಆಗುವಾಗ ಅಳಲಿಕ್ಕೆ ಶುರು ಮಾಡ್ತಾಳೆ. ಸೊ ಈಗ ನಾವಿಲ್ಲಿ ಮನೆಯ ಚಿಟ್ಟೆಯಲ್ಲಿ ಕೂತಿದ್ದೇವೆ. ನಮಗೆ ಎಂಟರ್ಟೈನ್ಮೆಂಟ್ ಕೊಡಲಿಕ್ಕೆ ಅಲ್ಲಿ ಮಗ ಇದ್ದಾನೆ ನೋಡಿ, ಸರ್ಕಸ್ ಮಾಡಿಕೊಂಡು ಎಂತೆಂಥದ್ದು ಆಟ ಆಡಿಕೊಂಡೆಲ್ಲ ಇದ್ದಾನೆ. ಹಾಗೆ ಅವನನ್ನು ನೋಡಿಕೊಂಡು ನಾವಿಬ್ಬರು ಇಲ್ಲಿ ಕೂತದ್ದೀಗ. ಪುಟ್ಟಕ್ಕಂಗೆ ಕಾಲು ಬೇನೆ ಇದ್ದ? ಎಲ್ಲಿ ಬೇನೆ ಮಗಳು ತೋರಿಸು, ಕಾಲೆಲ್ಲಿ ಬೇನೆ ಪುಟ್ಟಕ್ಕಂಗೆ? ಹಾಂ, ಈಗ ನಿದ್ದೆ ಬರ್ತದೆ ಕಾಣಬೇಕಿನ್ನು. ಇದಿಲ್ಲಿ ಬೇನೆ ಬೇನೆ ಪಾಪ ನಾನೇ ಸುಮ್ಮನೆ ತೋರಿಸಿ ಅಳಿಸುವ ಹಾಗೆ ಆಗ್ತದೆ. ಇದು ತಣ್ಣೀರು ಬಟ್ಟೆ ಎಲ್ಲ ಇಡ್ಲಿಕ್ಕೆ ಹೇಳಿದ್ದಾರೆ. ಅವಳು ಯಾವುದನ್ನು ಇಡಲಿಕ್ಕೆ ಬಿಡ್ತಾ ಇಲ್ಲ, ಅವಳಿಗೆ ಅಷ್ಟು ಕಿರಿಕಿರಿ ಆಗ್ತಾ ಉಂಟು. ಇಲ್ಲಿ ಇಷ್ಟು ಬಾತಿದೆ. ಈಗ ಸ್ವಲ್ಪ ಅವನನ್ನು ನೋಡಿಕೊಂಡು ಸಮಾಧಾನದಲ್ಲಿ ಕೂತಿದ್ದಾಳೆ. ಹಾಗೆ ನಾವೀಗ ಇಲ್ಲಿಯೇ ಹೊರಗಿದ್ದೇವೆ. ಪಾಪ ಏಳಲಿಕ್ಕೆ ನೋಡ್ತಾಳೆ, ಆಗದು ಪೇಯ್ನ್ ಗೊತ್ತಾಗ್ತದೆ. ಇಲ್ಲ ಮಗಳು, ಇಲ್ಲ ಇಲ್ಲ ಆಯ್ತಾ, ಇಲ್ಲ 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 ಇಲ್ಲ. ಮಕ್ಕಳು ಈ ಥರ ಅಳುದನ್ನು ನೋಡಲಿಕ್ಕೆ ಬೇಸರ ಆಗುದು. ನನಗೆ ಎಷ್ಟೋ ಸಲ ಅನ್ನಿಸೋದಾಯ್ತಾ, ಈ ಥರ ಇಂಜೆಕ್ಷನ್ ಎಲ್ಲ ಕೊಟ್ಟು ನೋವು ಮಾಡುವ ಬದಲು ಯಾವುದಾದರೂ ಒಂದು ಹಾಂ ಏನೇನೋ ರಿಸರ್ಚ್ ಎಲ್ಲ ಮಾಡ್ತಾರೆ, ಆ ಇಂಜೆಕ್ಷನ್ ಕೊಡೋ ಬದಲು.
ನಾನೀಗ ಆಟಾಡ್ತಾ ನಾನು ಇದರಲ್ಲಿ ಆಟ ಆಡ್ತಾ ಇದ್ದೀನಿ, ಕೋಲಿಲ್ಲ ಅಂತ ಆಟ ಆಡ್ತಾ ಇದ್ದೀನಿ ನಾನು.
ಹ್ಞೂ ಅವನಿಗೊಂದು ಹೇಳಬೇಕಿತ್ತು, ಹೇಳಿದ. ನನಗೆ ಕಾಣುದು ಯಾವ್ದ್ಯಾವ್ದನ್ನೋ ರಿಸರ್ಚ್ ಮಾಡ್ತಾರೆ ಅದು ಇದು ಅಂತ ಹೇಳಿ. ಈ ಇಂಜೆಕ್ಷನ್ನಿನ ಬದಲು ಏನಾದರೂ ಒಂದು ಡ್ರಾಪ್ಸ್ ಏನಾದರೂ ಕಂಡು ಹುಡುಕಿದರೆ ಆಗಲಿಕ್ಕಿಲ್ವಾ ಅಂತ ಈ ಮೂಲಕ ಒಂದು ವಿನಂತಿ ಮಾಡೋದು ಅವರಲ್ಲಿ.
ಒಂದು ಡ್ರಾಪ್ಸ್ ಕಂಡು ಹುಡುಕಿದ್ರೆ ಒಮ್ಮೆ ಕುಡಿಸಿ ಬಿಟ್ಟರೆ ಆಯ್ತಲ್ಲ, ಮತ್ತೇನು ಪ್ರಾಬ್ಲಮ್ ಇಲ್ಲ. ಈ ಥರ ಇಂಜೆಕ್ಷನ್ ಕೊಡೋದು, ಚುಚ್ಚುದು, ಅಳುದು ಎಲ್ಲ ನೋಡುವಾಗ ಬೇಸರ ಆಗ್ತದೆ. ಪಾಪ ನೋಡಿ ಕಣ್ಣೀರು. ನನ್ನ ಮಗಳು ಅಂತಲ್ಲ, ಎಲ್ಲ ಮಕ್ಕಳಲ್ಲಿ ಅಳುವಾಗೆಲ್ಲ ಹೊಟ್ಟೆಕ್ಕೆ ಉಚ್ಚಿ ಬರ್ತಿತ್ತಾಯ್ತಾ. ಎಷ್ಟು ಪ್ರತಿ ಸಲ, ಈಗ ಎಷ್ಟು ಸಲ ಎಕ್ಸ್ಪೀರಿಯನ್ಸ್ ಆಯಿತು, ಅವನದ್ದಾಯಿತು ಇವಳದ್ದಾಯಿತು, ಪ್ರತಿ ಸಲ ಸಹ ಆ ಥರ ಬೇರೆಯವರಿಗೆ ಚುಚ್ಚೋದು ನಮಗೆ ಚುಚ್ಚೋದು ನೋಡುವಾಗ ಬೇಸರವೇ ಆಗ್ತದೆ ಅಂತ ಹೇಳಿ. ಅದು ಅಭ್ಯಾಸ ಅಂತ ಆಗಿ ಹೋಗುದಿಲ್ಲ, ಒಮ್ಮೆ ಅಲ್ಲ ಅಂತ ಹೇಳಿ ಅಭ್ಯಾಸ ಆಗುದಿಲ್ಲ ಅಂತ ಆ ನೋವುಗಳು. ಎಂತ ಮಾಡಿದ್ರು ನಮ್ಮ ಜನ ಇವತ್ತು ಆಕ್ಟಿವ್ ಇಲ್ಲ. ಇಲ್ಲಿಂದ ಎದ್ದು ಆಚೆ ಕೂರಿಸಿದ್ರೆ ಈಗ ಕಾಲಲ್ಲಿ ಅಡಿಸಿದ್ಲು, ನೋವಾಯ್ತು ಈಗ. ದೇವ್ರೀಗ ನಾಳೆವರೆಗೆ ಈ ಕಾಲು ದೇವ್ರು ನಮಗೆ. ಹಾ ಇಲ್ಲ ಇಲ್ಲ ಬೇನೆ ಇದ್ದ ಎಲ್ಲಿ ಮಗಳು? ಇಲ್ಲಿಯಾ? ಎಲ್ಲಿ ಬೇನೆ ಪುಟ್ಟಕ್ಕಂಗೆ? ಎಲ್ಲಿ ಬೇನೆ ಮಗಳು? ಎಂತ
ಎಂತ ಮಾಡಿದ ಬಾ ತೋರಿಸುತ್ತೆ.
ಎಲ್ಲಿ ನೀನ್ ಮಾಡಿದ್ದ ಅಜ್ಜನ? ಯಾರು ಮಾಡಿದ್ದು?
ಯಾರು ಮಾಡಿದ್ದು ಹೇಳಿ ತೋರಿಸುತ್ತೆ.
ಅಲ್ಲಿ ಹೋಗಿ ಹೇಳ್ತೀಯಾ? ಹಾಂ, ಎಲ್ಲಿ ಎಕ್ಸ್ಪ್ಲನೇಷನ್ ಕೊಡಕ್ಕೆ ನನಗೆ ಎಂತಾಳಿ?
ಇಲ್ಲಿ ಒಳ ಬಾ.
ಹ್ಞೂ, ಎಂತ ಮಾಡಿದ್ದು?
ಇದು ಅಜ್ಜ ಮಾಡಿದ್ದನ್ನ ಅಲ್ಲಿ ನೇಲ್ಸಿ ಎಲ್ಲ ಮಡಗಿದ್ದು.
ಎಂತ ಮಾಡಿದ್ದು? ಓ, ಇದೀಗ ನಿನ್ನದು ಅಜ್ಜನದ್ದು ಕೆಲಸವಾ? ಹಾಂ, ಅದು ಅಪ್ಪು ಮಗಳ ರೈನ್ ಕೋಟ್ ಹರಿಸಿಲ್ಲ ಅಜ್ಜ ಮಾಡಿದ್ದದು. ಅಜ್ಜಂದ ಪುಳ್ಳಿದ ಸೇರಿಕೊಂಡು ಮಾಡಿದ್ದದು. ನೋಡು ನೋಡಿ, ಅಜ್ಜ ಅಜ್ಜನ ರೈನ್ ಕೊಟ್ಟು ನಿಲ್ಸುತ್ತ ಮನೆ ಒಳ ಹೋಗಿ ಹ್ಯಾಂಗರ್ ಇಟ್ಕೊಂಡು ಮೈಂದ ಹೋದ ಅಜ್ಜ. ನೋಡು ಅಜ್ಜಗೆ ನೆಗೆ. ಈಗ ನೀನ್ ಕಟ್ಟಿದ್ದ ಅಜ್ಜ ಕಟ್ಟಿದ್ದ?
ಅಜ್ಜ ಕಟ್ಟಿದ್ದ.
ನೀನೆಂತ ಮಾಡಿದೆ?
ಅನ್ ಹಿಂಗೆ ಗಡ್ಡಿ ಗಡ್ಡಿನ ಹಿಡ್ಕೊಂಡದು.
ಸುತ್ತಿಗೆಯ ಹಿಡ್ಕೊಂಡದ?
ಹ ಹ
ಪರಿಕರ್ಮೆ ಕೆಲಸ ಮಾಡಿದ್ಯಾ? ಹಾಂ,
ಆಗ ಸ್ಟೀಲಿನದ್ದು ಕೋಲ್ ಹಿಡ್ಕೊಂಡು ಆಟಾಡ್ತಿದ್ದಲ್ಲ ಭಾರ್ಗವ, ಅದು ಇಲ್ಲಿ ಕಟ್ಟಲಿಕ್ಕೆ ಅಂತ ಇಟ್ಟದ್ದು, ರೈನ್ ಕೋಟೆಲ್ಲ ಆರಿಸಲಿಕ್ಕೆ ಆಯಿತು ಅಂತ ಹೇಳಿ. ಅಜ್ಜ ಪುಳ್ಳಿ ಮಾತಾಡಿಕೊಂಡು ಏನೇನೋ ಸೆಟ್ ಮಾಡಿದ್ದಾರೆ ನೋಡಿ, ಇಲ್ಲಿ ಈಗ ಕಟ್ಟಿ ನಿಲ್ಲಿಸಿದ್ದಾರೆ.
ಅದ ಆತಾನೆ. ಮಳೆ ನೀರೆಲ್ಲ ಬಿದ್ದರೆ ಇಲ್ಲಿ ಕೆಳ ಹರಿದು ಹೋತು.
ಅಮ್ಮ, ಇನ್ನೊಂದು ಹೆಂಗಪ್ಪ ಅದು ಚಪ್ಪಲಲ್ಲಿ ಹೊತ್ತು
ಒಣ
ಎಲ್ಲಿ ಹಾಕಿದ್ದೆ ನಿಂಗ?
ನಂಗೆ ಹಾಕಿಕ್ಕು.
ಹಾಂ ಆತು. ಈಗ ನಿನ್ನ ಚಪ್ಪಲಿ ಹಾಕೀಗ, ಹಳೆ ಚಪ್ಪಲಿ.
ಇನ್ನಿಗೆ ನಾಲ್ಕು ಇಂಚು ಎತ್ತರ ಕಟ್ಟಬೇಕು.
ಹಳ ಚಪ್ಪಲಿ ಅಲ್ಲಿ ಯಾವುದು?
ಶುರು ಮಾಡು ನಿನ್ನ ಕತೆಯ.
ಮೇಲೆ ಆಕಾಶ, ಕೆಳ ಭೂಮಿ, ಅದರ ಅಡಿಲಿ ಪಾತಾಳ.
ಹ್ಞೂ ಹ್ಞೂ ಹಾಂ, ಇದೆಲ್ಲಿಂದ ಕಲ್ತದ್ದು?
ಎಲ್ಲೋ ಕಲ್ತಿದ್ದಿಲ್ಲ, ಬಂತು ಶಾಲೆಯಲ್ಲಿ, ಒಂದು ಶಾಲೆಯಲ್ಲಿ.
ಶಾಲೆಯಲ್ಲಿ ಹೇಳಿದವಾ?
ಇಂದು
ಹಿಂದೆ ಹೇಳಿದವಾ?
ಇಂದೆಲ್ಲ ಅದು ಹಳತ್ತು ಶಾಲೆಯ.
ಮತ್ತೆ ಹಳತ್ತು ಶಾಲೆ ಶಿಶು ಮಂದಿರಲ್ಲಿ ಹೇಳಿಕೊಟ್ಟದಾ? ಒಂದೊಂದೇ ವಿದ್ಯೆ ನೆನಪಾಗುವಾಗ ಹೊರಗೆ ಬರ್ತದೆ ಅಲ್ಲ. ಶೀ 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 ಎಲ್ಲ ಖಂಡಿತ ಸೇಮ್ ಸೇಮ್ ಸೇಮ್.
ನಾಚಿಕೆ ಆಯ್ತು ನಮ್ಮ ಭಟ್ಟನಿಗೆ. ಅದ ಅದ ಅದ
ಅಮ್ಮ, ನನಗೊಂದು ದೊಡ್ಡದಾರು ಕೊಡವದ ಕಲ್ಲು ಬೇಕು.
ಕಲ್ಲು ಬೇಕಾ? ಇಲ್ಲ ಇದ್ದಲ್ಲ ಇದೆ, ಇಲ್ಲೆಲ್ಲ ದೊಡ್ಡ ದೊಡ್ಡ ಕಲ್ಲು, ಅದೆಲ್ಲ ಗಡ್ ಗಡ್ ಮಾಡ್ಲೆ.
ಎಲ್ಲಿ?
ನಮಸ್ತೆ.
ಆ, ಮತ್ತೆ ಮತ್ತೆ.
ಹಾಂ ನಮಸ್ತೆ ಪುಟ್ಟಕ್ಕ, ನಮಸ್ತೆ. ಹಾಂ ನಮಸ್ತೆ. ಕಾಪಿ ಆತಾ? ಆತಾ? ಹಾಂ ಇಲ್ಲ ಇಲ್ಲ ಇಲ್ಲ. ಕಾಲು ಕಾಲು ಬೋತಾ ನೋವು ಅವಳಿಗೆ ಪಾಪಚ್ಚಿಗೆ ನೋಡಿ, ದೇವರಾಗಿದೆ ಕಾಲೆಲ್ಲ ಮಗಳೇ, ಕಾಲು ಬೇನೆಯಾ?
ಅಮ್ಮ,
ಈಗ ಮಳೆ ಕೂಡ ಅಷ್ಟಿಲ್ಲ, ಬಿಸಿಲು ವಾತಾವರಣ ಉಂಟು. ಮಕ್ಕಳಿಗೆಲ್ಲ ಹೊರಗೆ ಬಂದು ಆಟ ಆಡೋ ಹಾಗೆ ಉಂಟು. ಸುಮಾರು ದಿವಸದಿಂದ ಒಳಗೆ ಕೂತದ್ದೆಲ್ಲ ಉದಾಸೀನ ಹಿಡಿತದೆ. ಸೊ ನಾನು ಅವನನ್ನು ಕರ್ಕೊಂಡು ಜಲ್ಲಿಗೆ ಬಂದೆ. ನಾನು ಅವನನ್ನು ಕರ್ಕೊಂಡು ಬಂದೆ ಅಂತ ಹೇಳೋದಕ್ಕಿಂತಲೂ ಅವನು ನಮ್ಮನ್ನು ಕರ್ಕೊಂಡು ಬಂದದ್ದಾಯ್ತಾ. ಪಾಪ ಅವನಿಗೆ ಉದಾಸೀನ ಆಗ್ತಿತ್ತು. ಸುಮಾರು ಹೊತ್ತಲ್ಲೇ ಆಟ ಆಡಿದ. ತಂಗೆಗೆ ಕಾಲು ಬೇನೆಲ್ಲ ಮಗ ಅಂತ ಹೇಳಿದೆ. ಹೇಗೂ ನೀನು ಕೂಬದಲ್ಲ, ತಂಗೆ ಹಿಡ್ಕೊಂಡು ಅಲ್ಲಿ ಮೆಟ್ಲಿಲಿ ಕೂರು, ನಾನು ಜಲ್ಲಿಲಿ ಆಟ ಆಡ್ತೆ ಅಂತ ಹೇಳಿ ನನಗೆ ಐಡಿಯಾ ಕೊಟ್ಟು ನನ್ನ ಮಗ ಬಂದಲ್ಲಿ ನೋಡಿ ಅಲ್ಲಿ ಜಲ್ಲಿ ಕೊಡ್ತಾ ಕೂತಿದ್ದಾನೆ.
ಈ ಕಲ್ಲನ್ನು ನಾನು ಹೊಡೆಯುವುದು.
ಆಯ್ತಾ? ಹಾಂ, ಆ ಕಲ್ಲನ್ನು ಅವನು ಹೊಡೆಯುವುದು ಆಯಿತಾ. ಹಾಗೆ ಬರುವಾಗ ಅವನಿಗೆ ನೆನಪಾದ ಕತೆಗಳನ್ನೆಲ್ಲ ನಮಗೆ ಹೇಳ್ತಾ ಬರ್ತಿದ್ದ. ಗಮ್ಮತ್ತಾಗ್ತದೆ. ಪಾಪ ಇವಳಿಗೆ ಕಾಲು ನೋವಲ್ಲ ಅಂತ ಹೇಳುವುದೇ ಬೇಸರ. ಮುಖ ಎಲ್ಲ ಸಣ್ಣದಾಗಿದೆ ನಮ್ಮದೆಲ್ಲ ಮಗಳು. ಶೀತ ಕಡಿಮೆ ಆಗಲಿಲ್ಲ ನನಗೆ, ಮಕ್ಕಳಿಗೆ ಕಡಿಮೆ ಆಗಿದೆ ಆಯಿತಾ. ಹಾಗೆ ವ್ಲಾಗನ್ನೆಲ್ಲ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ನೋಡುವ, ನಾಳೆಯಿಂದ ಮತ್ತೆ ಕಂಟಿನ್ಯೂ ಆಗಿ ವ್ಲಾಗನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ ಆಯಿತಾ. ಸುಮಾರು ಜನ ಕೇಳ್ತಾರೆ, ಎಂತ ಇತ್ತೀಚೆಗೆ ಎರಡು ವ್ಲಾಗ್ ಮಾಡ್ತೀರಿ ಮತ್ತೆ ಮಾಡೋದಿಲ್ಲ ಅಂತ ಹೇಳಿ. ನೋಡಿ ಅವಳಿಗೆ ಕಾಲೆಲ್ಲ ಆಡಿಸ್ಲಿಕ್ಕೆ ಗೊತ್ತಿಲ್ಲ, ಪಾಪ ಅಳ್ತಾಳೆ. ಹಾಗೆ ಸುಮ್ಮನೆ ಹಿಡ್ಕೊಂಡು ಕೂತಿದ್ದಾನೆ. ಅವಳಿಗಿಂತ ಜಾಸ್ತಿ ನಮ್ಮ ಮನಸ್ಸಿಗೆ ಶಿಕ್ಷೆ, ನಮಿಗೂ ಶಿಕ್ಷೆ. ಅವಳನ್ನು ಕಾಯಬೇಕಲ್ಲ ಪಾಪ, ಹಂದಾಡಿಸ್ಲಿಕ್ಕಾಗೋದಿಲ್ಲ ಕಾಲು. ಇರಲಿ, ಇನ್ನು ಒಂದೂವರೆ ದಿವಸದಷ್ಟು ಪೇಯ್ನ್ ಇರ್ತದೆ ಅಂತ ಹೇಳಿದ್ದಾರೆ. ಹಾಗಾಗಿ ನಾಳೆ ಇಡೀ ದಿವಸ ಇನ್ನೂ ಸಂಭಾಳಿಸಬೇಕು. ಅದರ ಎಡೆಯಲ್ಲಿ ಸ್ವಲ್ಪ ಇನ್ನು ಜ್ವರ ಬರಬಹುದು ಆಯಿತಾ. ಇನ್ನು ನಿದ್ದೆ ಕೂಡ ಬರ್ತದೆ ಅವಳಿಗೆ. ಇವನನ್ನು ಆಟ ಆಡಿಸಿ ನಂತರ ಮನೆ ಕರ್ಕೊಂಡು ಹೋಗಿ ಬೇಕಾದ ವ್ಯವಸ್ಥೆಯನ್ನೆಲ್ಲ ಮಾಡಿ ಮಲಗಿಸೋದಾಯ್ತಾ. ಹಾಗೆ ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಪುಟ್ಟಕ್ಕೋ ಹಾಯ್ ಮಾಡು ಮಗಳು, ಹಾಯ್ ಹಾಯ್ ಮಾಡು. ಇಲ್ಲ ಬೇ ಚಪ್ಪೆಯಾಗಿದೆ ಹುಡುಗಿ, ಇರಲಿ. ಮತ್ತೆ ಇಷ್ಟ ಆದರೆ ಲೈಕ್ ಮಾಡಿ ಆಯಿತಾ ಈ ವಿಡಿಯೋ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.